ಅಂದ್ರೆ ರೈತರ ಜಮೀನನ್ನ ಕಲ್ಲಿಟ್ಟು ತಗೊಳ್ತಾನೆ. ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಎಂಬಿ ಪಾಟೀಲ್ಗೆ ನೋಟಿಗೆ ನಾವು ಎಲ್ಲಿಯವರೆಗೆ ಹೋರಾಟ? ರೈತ ವಿರೋಧಿ ಎಂಬಿ ಪಾಟೀಲ್ಗೆ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಫಲವತ್ತಾದ ಭೂಮಿಯನ್ನ ಈ ಕೆಐಡಿಎ ಅವರು, KIADB ಅವರು ಸ್ವಾಧೀನಪಡಿಸಿಕೊಂಡು
ಕೈಗೊಳ್ಳಿ ಅಂತ ಆಗ್ರಹ ಮಾಡಿ ಈ ನಮ್ಮ ಉಸ್ತುವಾರಿ ಆಗಲಿ, ಸರ್ಕಾರ ಪ್ರತಿನಿಧಿ ಆಗಲಿ.
ದಾಸನಿಗೆ, ಶ್ರಮಜೀವಿಗೆ, ನೇಗಿಲ ಯೋಗಿಗೆ, ಸ್ವಾಭಿಮಾನ ಚಳವಳಿಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ
ಸಂಯುಕ್ತ ಹೋರಾಟ ಕರ್ನಾಟಕದ ಅಡಿಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ devanahalli ವಿಚಾರವಾಗಿ ಚಳವಳಿ ನಡೀತಾ ಇದೆ. ಅಲ್ಲಿ ಸುಮಾರು 13 ಗ್ರಾಮ ಘಟಕದ ರೈತರ ಜಮೀನು 1777 ಎಕರೆ ಜಮೀನನ್ನ ಇವತ್ತಿನ ಸರ್ಕಾರ ಭೂಸ್ವಾಧೀನ ಮಾಡಿಕೊಂಡು ಆ ರೈತರನ್ನ ಒಕ್ಲೆಬ್ಸೋ ಕೆಲಸವನ್ನ ಮಾಡ್ತಾ ಇರೋದರ ವಿರುದ್ಧ ನಿನ್ನೆ ಚಳವಳಿಯಲ್ಲಿ ನಮ್ಮ ರೈತರನ್ನ ಏಕಾಏಕಿ ರಾಜ್ಯ ಸರ್ಕಾರ ಬಂಧಿಸಿರೋದನ್ನ ವಿರೋಧಿಸಿ ಮತ್ತೆ ಅಲ್ಲಿ ಏನು ಭೂಸ್ವಾಧೀನವನ್ನ ಮಾಡ್ಕೊಂಡಿರ್ತಕ್ಕಂತಹ ಜಮೀನನ್ನ ರೈತರಿಗೆ ಬಿಟ್ಕೊಡ್ಬೇಕು, ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಲೆಬ್ಸ್ಬೇಡ್ದು ಎಂಬ ಹಿನ್ನೆಲೆಯಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲಾ ರೈತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಯ ಜೊತೆಗೂಡಿ ಒಂದು ಚಳುವಳಿಯನ್ನ ನಡೆಸ್ತಾ ಇದ್ದೇವೆ. ಈ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಇನ್ನು ಒಂದು ವಾರದ ಒಳಗಡೆ ರೈತರ ಸಂಯುಕ್ತ ಹೋರಾಟ ಕರ್ನಾಟಕದ ಮುಖಂಡರನ್ನ ಸಭೆಯನ್ನ ಕರೆದು ಏನೋ ಭೂಸ್ವಾಧೀನವನ್ನ ಮಾಡ್ಕೊಂಡಿರ್ತಕ್ಕಂಥ ಜಮೀನನ್ನ ವಾಪಸ್ ಕೊಟ್ಟು ರೈತರಿಗೆ ಅನುಕೂಲವಾಗೋ ರೀತಿ ಮಾಡದೇ ಇದ್ರೆ ಮುಂದೆ ಏನು ಅನಾಹುತಗಳಾಗ್ತದೆ ಈ ರಾಜ್ಯದಲ್ಲಿ, ಅದಕ್ಕೆ ನೇರ ರಾಜ್ಯ ಸರ್ಕಾರ ಹೊಣೆಯಾಗುತ್ತೆ ಅಂತ ಈ ಮೂಲಕ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ಬಯಸ್ತೇನೆ.